ಈ ಥರ ಇದ್ದಿದ್ದ ಕಾಳು ಈ ಥರ ಆಗಿದೆ. ಜಸ್ಟ್ ಒನ್ ಅವರ್ ಅಷ್ಟೇ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Shami Kannada Vlogsಗೆ ಸ್ವಾಗತ. ಇವತ್ತು ನಾ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಅಡ್ ಆ ಟಿಫನ್ ಎಲ್ಲ ಆಯಿತು, ಒಂದು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ಬಂದೆ. ಅಷ್ಟೊತ್ತಿಗೆ ಒಂದು ಫ್ಲ್ಯಾಶ್ ಆಯಿತು. ಏನಪ್ಪ ಅಂತ ಹೇಳಿದ್ರೆ ಇನ್ಫಾರ್ಮೇಷನ್ನು, ನಾನು ಹಿಂದಿನ ದಿನ ರಾತ್ರಿ ಬಟಾಣಿನ ನೆನೆಸ್ಬೇಕಿತ್ತು, ಮಸಾಲೆ ಪುರಿಗೆ ಅಥವಾ ಸಾಂಬಾರಿಗೂ ಕೂಡ ಮಾಡಬೇಕು ಅಂದ್ಕೊಂಡಿದ್ದೆ. ಹಾಗೆ ಹಾಗಾಗಿ ಅದನ್ನೇ ಅದನ್ನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ನೆನೆಸೋಣ, ಸಾಂಬಾರು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಹೀಗೆ ನೆನೆಸಿದ್ರೆ ಮೇ ಬಿ ಅದು ನೈಟ್ ಅರಳುತ್ತೆ, ಆದರೆ ತುಂಬ ಲೇಟ್ ಆಗುತ್ತಲ್ವಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಐಡಿಯಾ ಬಂತು. ನಾನು ಎಲ್ಲೋ ನೋಡಿದ್ದು ಮತ್ತು ಕೇಳಿದ್ದು, ಅದನ್ನು ನಾನು ಟ್ರೈ ಮಾಡಿದೆ, ಅದು ವರ್ಕ್ ಆಯಿತು. ಹಾಗಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ, ನಿಮ್ಗಳಿಗೂ ಒಂದು ಇನ್ಫಾರ್ಮೇಷನ್ ಆಗುತ್ತೆ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಮಾಡಿದೆ ಅಂತ ಹೇಳಿದ್ರೆ, ನಾ ಈಗ ಎಲ್ಲರೂ ಯೂಶ್ವಲಿ ಸಾಂಬಾರೆಲ್ಲ ಮಾಡ್ಬೇಕಂತ ಹೇಳಿದ್ರೆ ನೈಟೇ ನೆನೆಸ್ತಾರೆ, ಕಡಲೆಕಾಳು ಬಟಾಣಿ ಏನೇ ಆದರೂ ನೆನೆಸೋದಿದ್ರೆ. ಆದರೆ ನಾನು ನೈಟ್ ನೆನ್ಸೋದು ಮರ್ತಿದ್ನಲ್ವ, ಆವಾಗ ಹಾಗಾಗಿ ಇವತ್ತು ಒಂದು ಐಡಿಯಾ ಮಾಡಿ ಕಾಳನ್ನ ನೆನೆಸ್ದೆ. ಜಸ್ಟ್ ಒನ್ ಅವರಿಗೆಲ್ಲ ಅದು ಅರಳಿಬಿಟ್ಟಿದೆ. ತೋರಿಸ್ತೀನಿ ಬನ್ನಿ ಏನು ಮಾಡಿದೆ ಅಂತ. ನೋಡಿ ಏನು ತೊಗೊಂಡಿದ್ದೀನಿ ಅಂದರೆ ಹಾಟ್ ಬಾಕ್ಸು. ಆ ಹಾಟ್ ಬಾಕ್ಸಿಗೆ ನಾನು ಕಾಳನ್ನು ಹಾಕಿ ಅದ್ರ ಜೊತೆಗೆ ಬಿಸಿನೀರನ್ನು ಆ್ಯಡ್ ಮಾಡಿ ನೆನೆಸಿದ್ದು ಒನ್ ಅವರ್ ಮುಂಚೆ. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಒನ್ ಜಸ್ಟ್ ಒನ್ ಅವರ್ಗೆ ಅರಳಿರೋದು. ಕಡಲೆಕಾಳನ್ನು ಕೂಡ ಇದೇ ರೀತಿ ನೆನೆಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಅರಳುತ್ತೆ. ಯಾಕೆಂದರೆ ಅದು ಹಾಟ್ ಬಾಕ್ಸ್ ಹೀಟನ್ನು ಪ್ರಿಸರ್ವ್ ಮಾಡುತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಬೇಗ ಅರಳುತ್ತೆ. ಇದನ್ನು ನಾವು ಯಾವಾಗಾದರೂ ಕಾಳು ನೆನೆಸೋದನ್ನು ಮರೆತರೆ, ಆಮೇಲೆ ಚಳಿಗಾಲದಲ್ಲಿ ಬೇಗ ಕಾಳು ನೆನೆಯಲ್ಲ ಅನ್ನೋ ಹಾಗಿದ್ದರೆ ಈ ಟಿಪ್ನ ಯೂಸ್ ಮಾಡ್ಬೋದು. ಬನ್ನಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತೇಳಿ. ನೋಡಿ ಎಷ್ಟು ದಪ್ಪ ದಪ್ಪ ಆಗಿದೆ ಅಂತ. ಆರಾಮಾಗಿ ಮಧ್ಯಾಹ್ನ ಏನು ಜಸ್ಟ್ ಇವಾಗಲೇ ಸಾಂಬಾರು ಕೂಡ ಮಾಡ್ಕೋಬೋದು. ನಾನು ಮಧ್ಯಾಹ್ನ ಮಾಡೋದಕ್ಕೆ ಅಂಥೇಳಿ ನೆನೆಸಿರೋದು. ಹಾಗೆ ಸ್ವಲ್ಪ ಮಸಾಲೆ ಪುರಿನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಕೇಳ್ತಾಯಿದ್ರು ಮಸಾಲೆ ಪುರಿ ಮಾಡಮ್ಮ ಅಂತ ಕೇಳ್ತಾನೆ ಇದ್ದರು. ಹಾಗಾಗಿ ನಾನು ತುಂಬ ದಿವಸದಿಂದ ಮಾಡ್ತೀನಿ ಮಾಡ್ತೀನಿ ಅಂತ ಮುಂದಕ್ಕೆ ಹಾಕೊಂಬಂದಿದ್ದೆ. ಫೈನಲಿ ಇವತ್ತು ಮಾಡೋಣ ಅಂಥೇಳಿ ಅದಕ್ಕೂ ಆಗುತ್ತೆ ಅಂಥೇಳಿ ಕಾಳನ್ನ ನೆನೆಸ್ಕೊಂಡಿದ್ದೀನಿ. ಇದು ಜಸ್ಟ್ ಒಂದು ಹಾಟ್ ಬಾಕ್ಸ್ ಮತ್ತು ಬಿಸಿನೀರು ಇದ್ದರೆ ಇಮಿಡಿಯೇಟ್ ಕಾಳನ್ನು ನೆನೆಸ್ಕೋಬೋದು. ಕೆಲವೊಂದು ಸಲ ನಾವು ಬೋಟಿ ಗೊಜ್ಜನ್ನೆಲ್ಲ ಮಾಡ್ತಿರ್ತೀವಿ, ಕೆಲವೊಂದು ಸರಿ ನಾವು ಟಿಫನ್ಗೆ ಏನಾದರೂ ಗೊಜ್ಜು ಅಥವಾ ನಾನ್ ವೆಜ್ ಐಟಮ್ಸ್ ಏನಾದರೂ ಮಾಡಬೇಕಾದ್ರೆ ಬಟಾಣಿ ಅಥವಾ ಕಡಲೆಕಾಳನ್ನ ನೆನೆಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಮರ್ತೋಗಿರ್ತೀವಿ. ಆವಾಗ ಜಸ್ಟ್ ಒನ್ ಅವರ್ ಮುಂಚೆ ನೀವು ಇದನ್ನು ಈ ಥರ ನೆನೆಸ್ಕೊಂಡ್ರೆ ಕಾಳು ಅರಳುತ್ತೆ, ನೀವು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಇದು ನನ್ನ ಒಂದು ಶಾರ್ಟ್ ವಿಡಿಯೋ ಆಗಿತ್ತು, ಒಂದು ಇನ್ಫಾರ್ಮೇಷನ್ ಅಂತ. ನನಗೆ ಲ್ಯಾಗ್ ಮಾಡೋಕ್ಕೆ ಆಗಲ್ಲ, ಹಾಗಾಗಿ ಒಂದು ಟೂ ಮಿನಿಟ್ಸ್ಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.